ನಮಸ್ಕಾರ ಸ್ನೇಹಿತರೆ, ಪಾದದ ಕಾಳಜಿಯು ತುಂಬ ಮುಖ್ಯ. ಅದನ್ನು ನಾವು ಡಯಾಬಿಟಿಕ್ ಫುಟ್ ಅಂತ ಕರಿತೀವಿ, ಶುಗರ್ ಅಂತ ಕರಿತೀವಿ. ಶುಗರ್ ಹೈ ಆಗಿದ್ದರೆ ನರ್ವಸ್ ವೀಕ್ ಆಗುತ್ತೆ, ಸೆನ್ಸೇಷನ್ ಕಡಿಮೆ ಆಗುತ್ತೆ. ಆದ್ದರಿಂದ small cut and blister and wound ಕೂಡ ನಮಗೆ ಗೊತ್ತಾಗದೆ ಸಿವಿಯರ್ ಆಗಬಹುದು. ಇದರಿಂದ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋ ಚಾನ್ಸ್ ಇರುತ್ತೆ. ಕೆಲವರಿಗೆ ಸರ್ಜರಿ ಅಗತ್ಯ ಆಗಬಹುದು. ಅದಕ್ಕೆ ಪ್ರಿವೆನ್ಷನ್ is ತುಂಬ ಮುಖ್ಯ. ನೀವಿದು ಗಮನಿಸಬೇಕಾಗಿರೋದು, ದಿನವೂ ನಿಮ್ಮ ಪಾದವನ್ನು ಕ್ಲೀನ್ ಮಾಡಿ ಚೆಕ್ ಮಾಡ್ಕೊಳ್ಳಿ ಮತ್ತು ಮಿರರ್ ಬಳಸಿ, ಓಕೆನಾ? ಆಲ್ವೇಸ್ ಡ್ರೈ ಇರಲಿ ಆ ಪಾದ, ಬಟ್ ಕ್ರ್ಯಾಕ್ಡ್ ಆಗಬಾರ್ದು. ಮಾಯ್ಚರ್ ಕಂಟಿನ್ಯೂಸ್ಲಿ ಯೂಸ್ ಮಾಡಬೇಕು. ಕಂಫರ್ಟಬಲ್ ಫುಟ್ವೇರ್ ಹಾಕಬೇಕು, ಬೇರೆ ಫುಟ್ ವೇರ್ ಬೇಡ. ವಾಕ್ ಮಾಡಬೇಕು. ಸ್ಮಾಲ್ ಟೋನ್ ಮತ್ತು ಡೇಂಜರಸ್ ಕ್ರಿಯೇಟ್ ಮಾಡಬಹುದು. ಶುಗರ್ ಲೆವೆಲ್ ಕಂಟ್ರೋಲ್ ಮಾಡಬೇಕು. Balance diet, exercise, doctor medicine follow ಮಾಡಬೇಕು. ಇಂಜುರಿ ಆಗಿದ್ದರೆ ಹೋಮ್ ರೆಮಿಡಿ ಟ್ರೈ ಮಾಡೋದು ಬೇಡ, ತಕ್ಷಣ ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು. Friends, diabetic foot once severe ಆಗಿದ್ದರೆ ಟ್ರೀಟ್ಮೆಂಟ್ ಟಫ್ ಆಗುತ್ತೆ, ಹೀಲಿಂಗ್ ಸ್ಲೋ ಆಗುತ್ತೆ. ಅದಕ್ಕೆ simple care and regular checkups ಮಾಡಿದ್ರೆ ಲೈಫ್ ಸೇಫ್ ಆಗಿರುತ್ತೆ. ಹೆಲ್ತ್ ಕೇರ್ ತಗೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.